ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಸೆಂಟರ್, ಅಶೋಕವನ, ಗೋಕರ್ಣ. ನಾವಿವತ್ತು ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಗೆ ಬಂದಿದ್ದೇವೆ. ಈಗ ಜಸ್ಟ್ ಒಂದು ಸಲ ಫೀಡನ್ನು ಕೊಟ್ಟಾಯಿತು, ಹುಲ್ಲುಗಳನ್ನು ಹಾಕಿದ್ದೇವೆ. ನೀವು ನೋಡ್ಬೋದು, ಎಲ್ಲ ಹುಲ್ಲುಗಳು ಮಿಕ್ಸ್ ಇದೆ. ಅದರಲ್ಲಿ ಬಿಳಿ ಜೋಳ ಇದೆ, ಹೆಸರಿದೆ, ಮತ್ತು ಉದ್ದಿದೆ, ಶೇಂಗಾ ಹೊಟ್ಟಿದೆ, ಎಲ್ಲದನ್ನು ಮಿಕ್ಸ್ ಮಾಡಿ ಮಾಡಿರುವಂತಹದ್ದು ಇಲ್ಲಿ. ಅಂದರೆ ಒಂದು ಹೊತ್ತು ನಾವು ಸೈಲೇಜನ್ನು ಹಾಕ್ತೇವೆ, ಒಂದು ಹೊತ್ತು ಹಸಿ ಹುಲ್ಲು ಹಾಕ್ತೇವೆ, ಮತ್ತೊಂದು ಬಾರಿ ಒಣ ಹುಲ್ಲನ್ನು ಹಾಕುವಂಥದ್ದು. ಇಲ್ಲಿ ಆಟೋಮೆಟಿಕ್ ವಾಟರ್ ಬೌಲ್ ಸಿಸ್ಟಮ್ ಇದೆ, ನೀರು ಬರಲಿಕ್ಕೆ ಅಂತ ಮಾಡಿದ್ದೀವಿ. ಅಂದರೆ ನಾವು ಸಂಜೆ ಒಣ ಹುಲ್ಲನ್ನು ಹಾಕೋದ್ರಿಂದ ಅವಕ್ಕೆ ಮೆಲುಕಿಗೆ ಹೆಚ್ಚಿಗೆ ಸಿಗತ್ತೆ. ಅಂದರೆ ತುಂಬ ಹೊತ್ತಿನವರೆಗೆ ಅವಕ್ಕೆ ಬೆಳಗ್ಗೆವರೆಗೂ ಕೂಡ ಅದನ್ನ ಮೆಲುಕು ಮಾಡ್ತಾ ಇರುತ್ತೆ. ಅದಕ್ಕೆ ನಾವು ಸಂಜೆಗೆ ಎಲ್ಲ ಹುಲ್ಲುಗಳ ಮಿಕ್ಸನ್ನು ಹಾಕ್ತೇವೆ. ಬಿಳಿ ಹುಲ್ಲಿರುತ್ತೆ, ಕರಡ ಇರುತ್ತೆ, ಜೋಳ ಇರುತ್ತೆ, ಕಡಲೆ ಹೊಟ್ಟಿರುತ್ತೆ, ಜೋಳದ ಹೊಟ್ಟು ಎಲ್ಲದನ್ನು ಮಿಕ್ಸ್ ಮಾಡಿ ಈ ಟೈಪ್ ಬ್ಯಾಗಲ್ಲಿ ತುಂಬಿಟ್ಟಿರ್ತೇವೆ, ತುಂಬಿಕೊಂಡಿರ್ತೇವೆ. ಎಲ್ಲದನ್ನು ಮಿಕ್ಸ್ ಮಾಡಿ ಮಷಿನಿಗೆ ಹಾಕಿ ಕಟ್ ಮಾಡಿಬಿಡ್ತೇವೆ ಎಲ್ಲದನ್ನು. ಶ್ರೀದೇವಿ ಈಗ ಗರ್ಭಿಣಿ ಇದ್ದಾಳೆ. ಶ್ರೀದೇವಿ ಸುಮಾರು 6ರಿಂದ 7 ತಿಂಗಳಾಯಿತು ಇವಳಿಗೆ. ಶ್ರೀದೇವಿಗೆ ಪ್ಯೂರ್ ಗೀರ್ ಇದು. ಎಂತ ಮಗ, ಎಂತ ಬೇಕು? ಎಷ್ಟು ಪ್ರೀತಿ ನೋಡಿ ಅವಳಿಗೆ. ಹ್ಞೂ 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 ಆತ್ ಆತ್ ಆತ್. ಹ್ಞೂ ಹ್ಞೂ ಇಬ್ಬರಿಗೂ ಹುಲ್ತೀನಿ. ಎಂತದ? ಹಾಂ, ಎಂಥದ್ದು? ಎಂತ ಬೇಕು? ತಗೋ, ಹುಲ್ತೇನೆ ಹುಲ್ತೇನೆ. ಎಲ್ಲದಕ್ಕೂ ಕೂಡ ಇವತ್ತಿನ ಹುಲ್ಲು ಹಾಕಿ ಮುಗಿಸಿದ್ವಿ ನಾವೀಗ. ನಾಳೆ ಬೆಳಗ್ಗೆ ಮತ್ತೆ ಹಾಕ್ತೇವೆ. ಇವತ್ತಿಗೆ ಮತ್ತೆ ಹುಲ್ಲು ಹಾಕೋದಿಲ್ಲ, ಇವತ್ತಿನ ಮುಗೀತು. ಸಿಂಧು ಸಿಂಧು ಕೂಡ ಗರ್ಭಿಣಿ ಇದ್ದಾಳೆ ಈಗ. ಅಂಬಾ ಅಂಬಾ ಕೂಡ ಗರ್ಭಿಣಿ ಇದ್ದಾಳೆ. ಎಂತ ಮಗ?
ಸಾಧ್ವಿ, ಭಾಗೀರಥಿ, ಬಲಭೀಮ್, ಬಲಭೀಮ ಎಂತದ ಇವನಿಗೆ ಫುಲ್ ಹುಲ್ಲು ಹಾಕಿದ್ದಾರೆ. ಆರಾಮಾಗಿ ಹೊಟ್ಟೆ ತುಂಬ ತಿಂದು ಮಲ್ಕೊಂಡಿದ್ದಾನೆ ಈಗ. ನೋಡಿ, ಆರಾಮ್ ಮಲ್ಕೋಬೋದು. ಬಲ್ಭೀಮ್ನಂಥ ಇವನೇ ಆರಾಮ್ ಮಲ್ಕೊಂಡಿದ್ದಾನೆ, ಏನೂ ಪ್ರಾಬ್ಲಮ್ ಇಲ್ಲ. ನಿಂತ್ಕೋಬೋದು, ಮಲ್ಕೋಬೋದು, ಏನೂ ಸಮಸ್ಯೆ ಆಗೋದಿಲ್ಲ ಅವಕ್ಕೆ. ಈ ಕಡೆ ಮಲ್ಕೊಂಡಿದೆ ನೋಡಿ, ಆರಾಮಾಗಿ ಮಲಗಿದೆ. ಇವೆಲ್ಲ ಮಲಗಿದ್ದಾನೆ, ಮಲ್ಕೊಂಡಿದ್ದೆ ಆರಾಮಾಗಿ. ಸ್ವರ್ಣ ಕಪಿಲ ಅಂತ ಹೇಳ್ತೇವೆ, ಇದು ಗೋಲ್ಡನ್ ಕಲರ್ ಇರುವಂತಹದ್ದು. ನೀವು ಮೈ ಬಣ್ಣ ನೋಡ್ಬೋದು, ಚಿನ್ನದ್ದೇ ಕಲರ್ ಇದೆ ಸಂಪೂರ್ಣವಾಗಿ. ಕೋಡ್ ನೋಡಿ ಹೇಗಿದೆ ಅಂತ, ಮುಂದ್ಗಡೆ ಬಾಗಿದೆ. ಕೆಲವೊಂದು ಸ್ಪೆಷಾಲಿಟಿ, ಕೆಲವು ಮಲೆನಾಡು ಗಿಡ್ಡಕ್ಕೆ ಕೋಡೇ ಇರಲ್ಲ. ಬೇರೆ ತೋರಿಸ್ತೀನಿ, ಚಿಕ್ಕ ಕೋಡ್ ಇರುತ್ತೆ ಕೆಲವೊಂದಕ್ಕೆ. ಇದು ಕೋಡ್ ಮುಂದ್ಗಡೆಗಿದೆ. ತುಂಬ ಸ್ಟ್ರಾಂಗು ಮಲೆನಾಡು ಗಿಡ್ಡ. ಹೂಡ್ಲಿಕ್ಕೆಲ್ಲ ಯೂಸ್ ಮಾಡ್ತಾರೆ ಈ ಕಡೆ, ಗದ್ದೆ ಹೂಡ್ಲಿಕ್ಕೆಲ್ಲ ಯೂಸ್ ಮಾಡ್ತವೆ. ತುಂಬ ಸ್ಟ್ರಾಂಗ್ ಅವು. ಭಾಗೀರಥಿ, ಬಾಗಿ ಬಾಗಿ ಸ್ಪೆಷಾಲಿಟಿ ಏನಂತಂದರೆ, ಅವಳು 3-4 ಕರುಗಳಿಗೆ ಬೇಕಾದ್ರೂ ಹಾಲು ಕೊಡ್ತಾಳೆ. ಆ ಗುಣಕ್ಕೆ ಮೆಚ್ಚಲೇಬೇಕು ನಾವು ಭಾಗೀರಥಿಗೆ. ತನ್ನ ಕರ ಅಂತ ಅಲ್ಲ, ಬೇರೆ ಎಲ್ಲ ಕರುಗಳು ಕೂಡ ಹಾಲು ಕೊಡುತ್ತೆ ಅದು. ಅದಕ್ಕೆ ನಾವು ಅವಳ ಹಾಲು ಕರೆಯೋದೇ ಇಲ್ಲ. ಕರುಗಳಿಗೆ ಅಂತಾನೆ 2-3 ಕರ ಬಿಟ್ಟು ಬಿಡ್ತವೆ, ಕರುಗಳ ಹಾಲು ಕುಡ್ಕೊಂಡು ಆರಾಮಾಗಿರ್ತವೆ. ಗೌರಿ, ಗೌರಿ, ಸುರಭಿ, ಮಗ ಎಂಥದ್ದು ಬಂದದ್ದೇ ಮುಗೀತು ಹಿಂಗೆ ಅಲ್ದೇನ? ಹಾಂ ಅಲ್ದಾ? ಸಾಕಷ್ಟು ಹುಲ್ಲುಗಳನ್ನು ಹಾಕಿದ್ದಾರೆ ಇವಕ್ಕೆಲ್ಲ. ಈ ಮಲೆನಾಡು ಗಿಡ ಕೋಡ್ ನೋಡಿ, ಆವಾಗ ತೋರಿಸಿದ ಕೋಡ್ ಮುಂದ್ಗಡೆಗಿತ್ತಲ್ಲ, ಇದು ತುಂಬ ಚಿಕ್ಕ ಚಿಕ್ಕದು ಕೋಡ್, ದೊಡ್ಡ ಸೈಜ್ ಬರೋದೇ ಇಲ್ಲ ಇದ್ರದ್ದು, ಚಿಕ್ಕ ಚಿಕ್ಕ ಇರುತ್ತೆ ಇಷ್ಟೇ, ಒಂದು 2-3 ಇಂಚು ಬರುತ್ತೆ ಕೋಡ್ ಸೈಜ್ ಅಷ್ಟೇ, ತುಂಬ ದೊಡ್ಡ ಸೈಜ್ ಬರೋದಿಲ್ಲ. ಹೀಗೆ ಯಥೇಚ್ಛವಾಗಿ ಹುಲ್ಲುಗಳನ್ನು ಹಾಕಿದ್ದಾರೆ. ಹಸಿವೆ ಆದಾಗೆಲ್ಲ ತಿನ್ಕೊಳ್ತಾ ಮಲಗ್ತವೆ ಅವು.
ಈ ಕಡೆ ಕೂಡ ಎಲ್ಲ ಆಕಳುಗಳು ಆರಾಮಾಗಿದೆ, ಕರುಗಳು ಆರಾಮಾಗಿವೆ. ಇವೆಲ್ಲ ಒಂದ್ಸಲ ಹುಲ್ಲು ತಿನ್ಕೊಂಡು ನೋಡಿ ಮಲಗಿದ್ದಾವೆ, ಹುಲ್ಲು ತಿನ್ಕೊಂಡು ಮಲಗಿದ್ದಾವೆ. ಇದು ಶ್ವೇತ ಕಪಿಲ, ವೈಟ್ ಕಲರ್, ಬಿಳಿ ಬಣ್ಣದಲ್ಲಿದೆ. ಆ ಕಡೆ ಇರೋದು ಕೃಷ್ಣ, ಈ ಕಡೆ ಇರೋದು ಶ್ವೇತ. ನೋಡಿ ಆರಾಮಾಗಿ ಮಲಗಿದ್ದಾವೆ, ಹೌದಾ, ಏನೂ ತೊಂದರೆ ಇಲ್ಲ, ಆರಾಮ ಮೆಲುಕು ಮಾಡ್ತಾ ಮಲ್ಕೊಂಡಿದ್ದಾವೆ. ಇದು ಫುಲ್ ಬಿಳಿ ಇದೆ, ಕಣ್ಣಿನ ಕೂದಲುವರೆಗೂ ಬಿಳಿನೇ ಇದೆ. ಶ್ವೇತ ಕಪಿಲ ಕೋಡುವರೆಗೂ ಬಿಳಿ ಇದೆ, ಕಿವಿವರೆಗೆ ಬಿಳಿ ಇದೆ. ಶ್ವೇತ ಕಪಿಲ ಅಂತ ಹೇಳ್ತೇವೆ ನಾವು, ಸಂಪೂರ್ಣವಾಗಿ ಬಿಳಿ ಇರುವಂಥದ್ದು. ಈ ಕಡೆ ಇರೋದು ಕೃಷ್ಣ, ಕೃಷ್ಣ ಕಪಿಲ. ಇಲ್ಲಿ ಕೃಷ್ಣ ಕಪಿಲದ ತಲೆಯ ಮಿಡ್ಲ್ ಒಂದು ಬಿಳಿ ಡಾಟ್ ಇದೆ ನೋಡಿ. ಇಡೀ ಮೈಯಲ್ಲಿ ಅಲ್ಲಿ ಒಂದೇ ಕಡೆಗೆ ಬಿಳಿ ಡಾಟ್ ಇರುವಂಥದ್ದು, ಮತ್ತೆ ಎಲ್ಲೂ ಇಲ್ಲ. ಹೀಗೆ ಪ್ರತಿಯೊಂದಕ್ಕೂ ಕೂಡ ಅವ್ರದ್ದೇ ಆದಂಥ ಒಂದು ಯುನಿಕ್ ಫೀಚರ್ಸ್ ಇರುತ್ತೆ. ನಮ್ದಿಲ್ಲಿ ಗೋಶಾಲೆ ಫುಲ್ ಆಗಿರೋದ್ರಿಂದ ಮತ್ತೊಂದು ಹೊಸ ಗೋಶಾಲೆಯನ್ನು ಮಾಡಿದ್ದೇವೆ, ಜಾಗ ಸಾಕಾಗ್ತಾ ಇಲ್ಲ ಅಂತ. ಗೋಮಾಳದಲ್ಲಿ ನೀರಿನ ವ್ಯವಸ್ಥೆಯನ್ನು ಹಾಗೂ ದಣಕಲನ್ನು ಮಾಡಿದ್ದೇವೆ ಆಕಳಿಗೆ ಅಂತ. ಹೀಗೆ ನಾವು ಡೆವಲಪ್ಮೆಂಟನ್ನು ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರದಿಂದ ನಾವಿಲ್ಲಿ ಇಷ್ಟೆಲ್ಲ ಒಂದು ಅಭಿವೃದ್ಧಿ ಕೆಲಸನ ಮಾಡ್ತಾ ಇರುವಂತಹದ್ದು, ಹೋಮ ಹವನಗಳನ್ನು ಮಾಡ್ತಾ ಇರುವಂತಹದ್ದು, ಗೋಗ್ರಾಸ ಸೇವೆಯನ್ನು ಮಾಡ್ತಾ ಇರುವಂತಹದ್ದು. ಹೀಗೆ ಈ ಒಂದು ಕೆಲಸ ಮುಂದುವರಿಬೇಕು ಹೇಳಾದರೆ ತಮ್ಮೆಲ್ಲರ ಒಂದು ಸಹಕಾರ ಬೇಕೆ. ಇದರಿಂದ ತಾವೆಲ್ಲರೂ ಕೂಡ ಮುಂದೆ ಬಂದು ಈ ಒಂದು ಗೋಶಾಲೆ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಸಹಾಯವನ್ನು ಮಾಡಬೇಕು. ಇದು ನಮ್ಮೆಲ್ಲರ ಗೋಶಾಲೆ, ನನ್ನೊಬ್ಬ ಒಂದಲ್ಲ, ನಮ್ಮೆಲ್ಲರ ಗೋಶಾಲೆ ಮತ್ತು ಸುಂದರವಾಗಿರಬೇಕು. ಇಲ್ಲಿರುವಂಥ ಎಲ್ಲ ಆಕಳುಗಳು ಕೂಡ ಖುಷಿಯಿಂದ ಇರುವಂಗಾಗಬೇಕು. ಹೀಗೆ ತಾವೆಲ್ಲರೂ ಕೂಡ ಬನ್ನಿ, ನಮ್ಮ ಗೋಶಾಲೆ ಬನ್ನಿ, ನೋಡಿ, ಗೋ ಸೇವೆಯಲ್ಲಿ ಪಾಲ್ಗೊಳ್ಳಿ, ಗೋಗ್ರಾಸ ಸೇವೆಯಲ್ಲಿ ಪಾಲ್ಗೊಳ್ಬೋದು, ಗೋದಾನಗಳನ್ನು ಕೂಡ ಮಾಡ್ಬೋದು, ಮೇವನ್ನು ಕಳಿಸ್ಕೊಡ್ಬೋದು. ನಮ್ಮದು 12A ಹಾಗೂ 80G ಅಂಡರಲ್ಲಿ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ನೀವು ಡೊನೇಷನನ್ನು ಕೂಡ ಕೊಡ್ಬೋದು, ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಲಭ್ಯ ಆಗ್ತದೆ. ನೀತಿ ಆಯೋಗದಿಂದ ನಮ್ಮದು ಗೌರ್ಮೆಂಟಿಂದ ರೆಕಗ್ನೈಸ್ ಆಗಿದೆ. ಸೊ ಕಾರ್ಪೊರೇಟ್ ಸಂಸ್ಥೆಗಳು ಕೂಡ ಡೊನೇಷನ್ಸ್ಗಳನ್ನು ಕೊಡ್ಬೋದು. ಬೆಳಗ್ಗೆ ಮ್ಯಾನೇಜರ್ ಅವರು ವಿಡಿಯೋ ಮಾಡಿ ಹಾಕಿದ್ರು ಅದ್ರ ಬಗ್ಗೆನೇ. ಸೊ ತಾವೆಲ್ಲರೂ ಕೂಡ ಕಾಂಟ್ರಿಬ್ಯೂಟನ್ನು ಮಾಡ್ಬೋದು, ತಮಗೆ ಗೊತ್ತಿದ್ದವರಿಗೆಲ್ಲ ಹೇಳ್ಬೋದು. ಹೀಗೆ ಮತ್ತು ಚೆನ್ನಾಗಿ ನಮಗೆ ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಈ ಒಂದು ಇನ್ಫಾರ್ಮೇಷನನ್ನು ತಮ್ಮ ಫ್ರೆಂಡ್ಸ್ಗಳೆಲ್ಲರಿಗೂ ಕೂಡ ಸರ್ಕ್ಯುಲೇಟ್ ಮಾಡಿ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನಾಳೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.